ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಶ್ವಾಸಕ್ಕೆ ಯೋಗ್ಯ ವ್ಯಕ್ತಿಗಳು ಅಂತ ಅಂದರೆ ಯಾರಾದರೂ ಇತ್ತು ಅಂದರೆ ಖಂಡಿತವಾಗಲೂ ಕೂಡ ಈ ಕುಂಭರಾಶಿಯವರು. ಜೀವನದಲ್ಲಿ ಅಭಿವೃದ್ಧಿ ಆಗಬೇಕು, ಈ ತಿಂಗಳಲ್ಲಿ ನೀವು ಎಚ್ಚರಿಕೆ ಏನೆಲ್ಲ ವಹಿಸಬೇಕಾಗಿರುವ ವಿಚಾರಗಳು ಯಾವುದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಅಂದರೆ ಗುರು ಕುಂಭರಾಶಿಯವರ ನವೆಂಬರ್ ತಿಂಗಳ ಮಾಸ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ್ಯಾವ ಕೆಲಸಗಳನ್ನು ಮಾಡಬೇಕು, ಅದೃಷ್ಟವನ್ನು ಆ ಕೆಲಸದಿಂದ ಬರುತ್ತೆ, ಮತ್ತು ಯಾವ್ಯಾವ ಸವಾಲುಗಳು ನಿಮ್ಮ ಮುಂದೆ ಬಂದು ನಿಲ್ಲುತ್ತೆ, ಈ ಸವಾಲುಗಳು ಸಮರ್ಥವಾಗಿ ನಿಮಗೆ ಎದುರಿಸಲಿಕ್ಕೆ ಯಾವ ಪರಿಹಾರವನ್ನು ಮಾಡ್ಕೋಬೇಕು, ಎಲ್ಲವನ್ನು ಸಂಪೂರ್ಣವಾಗಿ ನೀವು ತಿಳಿದುಕೊಳ್ಬೇಕು ಅಂತ ಅಂದರೆ ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕುಂಭರಾಶಿಯ ಈ ಕುರಿತಾಗಿರತಕ್ಕಂತಹ ವಿಡಿಯೋಗಳು ನೀವು ಮೊದಲೇ ನೋಡಬಹುದು. ಈ ಕುಂಭರಾಶಿ ಅಂತ ಅಂದರೆ ವಿಶೇಷವಾಗಿ ನೆನಪಾಗತಕ್ಕಂಥದ್ದು ನಿಮ್ಮ ಒಳ್ಳೆಯ ಗುಣಗಳು, ಸ್ವಭಾವಗಳು. ಯಾವುದೇ ಕಾರಣಕ್ಕೂ ಇನ್ನೊಬ್ಬನಿಗೆ ಕೆಟ್ಟದ್ದು ನೀವು ಜೀವನದಲ್ಲೂ ಕೂಡ ಕನಸಿನಲ್ಲೂ ಕೂಡ ನೀವು ಬಯಸೋದೇ ಇಲ್ಲ. ಅಪೂರ್ವವಾದ ಜ್ಞಾನವಿದೆ ನಿಮಗೆ, ಆದರೂ ಕೂಡ ಇನ್ನೊಬ್ಬನಿಗೆ ಸರಿದಾರಿಯಲ್ಲಿ ಕೂಡ ನಾನು ಕಳಿಸ್ತೇನೆ ಅಂತ ಬಿಟ್ಟರೆ ಯಾವುದೇ ಕಾರಣಕ್ಕೂ ಅವನನ್ನು ಕೆಟ್ಟ ದಾರಿಯಲ್ಲಿ ಹೋಗೋದಕ್ಕೆ ನೀವು ಬಿಡೋದೇ ಇಲ್ಲ. ಈ ರಾಶಿಯವರ ಮನಸ್ಥಿತಿ ಆಗಿರುವಂತಹ ಈ ಅಭಿವೃದ್ಧಿ ಆಗಬೇಕು ಅನ್ನೋದು, ಜೀವನದಲ್ಲಿ ಸಕ್ಸಸ್ ನೋಡಬೇಕು, ಆಗಬೇಕು ಅನ್ನತಕ್ಕಂಥದ್ದು ಪ್ರತಿಯೊಬ್ಬರ ಬಯಕೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಿಧಾನವಾಗಿ ಜೀವನ ಸಾಗ್ತಾ ಇದೆ ಅಲ್ವಾ, ನಿಂತಲ್ಲೇ ನಿಂತಿದೆಯೋ ಅನ್ನೋ ಪ್ರಶ್ನೆ ಬಹುತೇಕ ಈ ಕುಂಭರಾಶಿಯವರ ಜೀವನದಲ್ಲಿ ಅವರನ್ನು ಅವರವರದ್ದೇ ಪ್ರಶ್ನೆ ಮಾಡ್ತಾ ಇರುತ್ತೆ. ಈ ನವೆಂಬರ್ ಮಾಸದಲ್ಲಿ ನಿಮ್ಮ ಜೀವನ ಯಾವ ಹಂತಕ್ಕೆ ಹೋಗುತ್ತೆ, ಯಾವ ದಾರಿಯಲ್ಲಿ ಸಾಗುತ್ತೆ, ಜೊತೆಗೆ ನಿಮ್ಮ ಶತ್ರುಗಳು ಯಾರು, ನಿಮ್ಮ ಮಿತ್ರರು ಯಾರು, ಅದೃಷ್ಟದ ಸಂಖ್ಯೆ ಯಾವುದು, ಅದೃಷ್ಟದ ಬಣ್ಣ ಯಾವುದು, ಇದನ್ನು ನೀವು ಫಾಲೋ ಮಾಡೋದ್ರಿಂದ ನಿಮಗೆ ಆಗುವಂತಹ ಬದಲಾವಣೆಗಳು ಏನು, ಜೀವನ ಅಂದರೆ ನಿಮ್ಮ ಜೀವನ ಅಭಿವೃದ್ಧಿ ಆಗಲಿಕ್ಕೆ ಯಾವ ದಾರಿಯಲ್ಲಿ ನೀವು ಹೋಗಬೇಕು, ಕುಂಭರಾಶಿ ನವೆಂಬರ್ ತಿಂಗಳ ಮಾಸದಲ್ಲಿ ನಿಮಗೆ ಅದೃಷ್ಟ ತರುವಂತಹ ಬಣ್ಣ ಬಂದು ಈ ನೀಲಿ ಬಣ್ಣ ಮತ್ತು ಈ ಕಪ್ಪು ಬಣ್ಣ. ನೀವು ಆರಾಧನೆ ಮಾಡತಕ್ಕಂತಹ ಈ ದೈವ ಹನುಮಂತನ ಹಾಗೆ ಶನೇಶ್ವರ ಸ್ವಾಮಿ ಆರಾಧನೆಯನ್ನು ಮಾಡಿ. ನಿಮ್ಮ ಮಿತ್ರ ರಾಶಿಗಳು ಅಂದರೆ ಈ ವೃಷಭ ಮತ್ತು ಮಕರ ಹಾಗೂ ಮೀನ. ಈ ಶತ್ರು ರಾಶಿಗಳು ಅಂದರೆ ಮೇಷ, ಕಟಕ, ಸಿಂಹ ಈ ರಾಶಿಯವರು ಆಗಿದ್ದಾರೆ. ಸ್ವಭಾವವನ್ನು ನೋಡಿದ್ದಾಯಿತು ಅಂದರೆ ಸ್ವಾಭಾವಿಕವಾಗಿ ಸುಳ್ಳು ಹೇಳೋದಿಲ್ಲ. ಈ ಜ್ಞಾನ ಅಪಾರವಾಗಿದೆ, ಅದರ ಜೊತೆಯಲ್ಲಿ ಸುಳ್ಳನ್ನು ಯಾವುದೇ ಕಾರಣಕ್ಕೆ ಹೇಳೋದೇ ಇಲ್ಲ. ಸತ್ಯದ ಅನ್ವೇಷಣೆಯಲ್ಲಿ ಒಂದಷ್ಟು ನಂಬಿಕೆಯನ್ನು ಇಟ್ಕೊಂಡು ನೀವು ವಿಶ್ವಾಸಕ್ಕೆ ಯೋಗ್ಯ ವ್ಯಕ್ತಿಗಳು ಯಾರಾದರೂ ಇತ್ತು ಅಂದರೆ ಖಂಡಿತವಾಗಲೂ ಕೂಡ ಅದು ಕುಂಭರಾಶಿಯವರೇ ಆಗಿದ್ದಾರೆ. ಈ ಒಂದು ಮಾಸದಲ್ಲಿ ಈ ಹದಿನೈದನೇ ತಾರೀಕು, ಒಂಬತ್ತು, ಹದಿನಾರು, ಇಪ್ಪತ್ತೊಂದು, ಇಪ್ಪತ್ತೈದು ಅಥವಾ ಇಪ್ಪತ್ತಾರನೇ ತಾರೀಕಿಗೆ ಯಾವುದಾದರೂ ಒಂದು ಶುಭ ಕಾರ್ಯಗಳು ಮಾಡುವಂಥದ್ದು, ಅಂದರೆ ಏನೋ ಒಂದು ಬೈಕ್ ತಗೊಳ್ಳೋ ಅಂಥದ್ದು, ಕಾರ್ ತಗೊಳ್ಳೋ ಅಂಥದ್ದು, ಏನೋ ಮನೆಯಲ್ಲಿ ಈ ದೇವರ ಕಾರ್ಯಗಳು ಮಾಡುವಂಥದ್ದು ಈ ದಿನಾಂಕಗಳಲ್ಲಿ ನೀವು ಇಟ್ಕೊಳ್ಳಿ. ಜೊತೆಯಲ್ಲಿ ಈ ರಾಹು ಯಾವಾಗಿದೆ ಅಂತ ನೋಡಿಕೊಂಡು ನೀವು ಅವಾಯ್ಡ್ ಮಾಡಿಕೊಂಡು ಈ ಕೆಲಸಗಳನ್ನು ಈ ದಿನಾಂಕಗಳಲ್ಲಿ ಮಾಡೋದ್ರಿಂದ ಅತ್ಯಂತ ಲಾಭದಾಯಕವಾಗಿರುತ್ತೆ. ನಿಮಗೆ ಶುಭ ಕೂಡ ಆಗುತ್ತೆ, ಅಂದರೆ ಪ್ರಾಪ್ತಿಯಾಗುತ್ತೆ. ಈ ಮಾಸದಲ್ಲಿ ನೀವು ತುಂಬಾ ಎಚ್ಚರಿಕೆ ವಹಿಸಬೇಕಾಗಿರುವ ವಿಚಾರ ಯಾವುದು? ಹಣಕಾಸಿನ ವಿಚಾರ, ಆರ್ಥಿಕ ಮತ್ತು ಮಾನಸಿಕ ತೊಂದರೆಗಳು ನಿಮಗೆ ಕೆಲವೊಮ್ಮೆ ಕಾಡಬಹುದು. ಗೊಂದಲಕ್ಕೆ ಕೂಡ ನೀವು ಒಳಗಾಗಬಹುದು. ಈ ಹತಾಶೆ ಅಥವಾ ಒತ್ತಡ ನಿಮ್ಮ ಜೀವನದಲ್ಲಿ ಬರುತ್ತೆ. ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ದೀರ್ಘಕಾಲದ ಸಮಸ್ಯೆಗಳಾಗಿರುವುದರಿಂದ ನಿಮ್ಮ ತಾಳ್ಮೆ ಮತ್ತು ಶಾಂತಿಯಿಂದ ನೀವು ಯೋಚಿಸಬೇಕು, ಒಂದು ನಿರ್ಧಾರ ಅನ್ನೋದು ತೆಗೆದುಕೊಳ್ಬೇಕಾಗುತ್ತೆ. ಮತ್ತು ಈ ನವೆಂಬರ್ ಮಾಸದಲ್ಲಿ ಒಂದು ಡಿಸಿಷನ್ ಅನ್ನೋದು ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ತುಂಬ ಎಚ್ಚರಿಕೆಯಿಂದ ಇರಬೇಕು. ಆತ್ಮವಿಶ್ವಾಸ ತುಂಬಾ ಇರಬೇಕು. ಅಸಾಧ್ಯವಾದ ಕೆಲಸವನ್ನು ಕೂಡ ನೀವು ಮಾಡ್ತೀರಾ. ಆತ್ಮವಿಶ್ವಾಸ ಇಲ್ಲದಿದ್ದರೆ ಸಣ್ಣ ಕೆಲಸ ಕೂಡ ಕಷ್ಟ ಅಂತ ನಿಮಗೆ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮನಸ್ಸಿನ ಶಾಂತಿ ತುಂಬಾ ಮುಖ್ಯ, ಬಹುತೇಕ ಮುಖ್ಯ ಅಲ್ವಾ? ಶಾಂತಿ ನಿಮ್ಮ ಜೊತೆ ಇದ್ದಾಗ ಖಂಡಿತವಾಗ್ಲೂ ಕೂಡ ಲಾಭದಾಯಕವಾಗಿರುತ್ತೆ. ಐದು ನಿಮಿಷ ಕಣ್ಣು ಮುಚ್ಚಿ ಪ್ರತಿದಿನ ಧ್ಯಾನವನ್ನು ಮಾಡಿ. ಸಮಸ್ಯೆ ಹೊರಬರೋದಕ್ಕೆ ನಿಮಗೆ ಒಂದು ದಾರಿ ಅನ್ನೋದು ಸಿಗುತ್ತೆ. ನಿಮ್ಮ ಕುಟುಂಬದ ಬೆಂಬಲ ಅಂದರೆ ನಿಮ್ಮ ಪತಿ ಪತ್ನಿಯರು ಯಾರ್ಯಾರು ಇರ್ತಾರೆ ಅವರ ಸಹಾಯ ನಿಮಗೆ ತುಂಬಾ ಬೇಕು. ಮತ್ತು ನೀವು ಮನಸ್ಥಿತಿಗಳೇ ನಿಮಗೆ ಹುರುಪು ಉಲ್ಲಾಸವನ್ನು ತಂದುಕೊಡುತ್ತೆ. ನಿಮ್ಮ ರಾಶಿಯ ಅನುಗುಣವಾಗಿ ವಿಶೇಷ ರತ್ನಗಳು ಎರಡು ಮಣಿಗಳನ್ನು ನಿಮ್ಮ ಕೈಯಲ್ಲಿ ನೀವು ಧರಿಸುವುದರಿಂದ, ಈ ಇಂದ್ರನೀಲ ಮಣಿ ಧರಿಸುವುದರಿಂದ ನಿಮಗೆ ಅತ್ಯಂತ ಶುಭ ಫಲ ಅಂದರೆ ವಿವಾಹ ಯೋಗಗಳು ಪ್ರಾಪ್ತಿಯಾಗುತ್ತೆ. ಈ ದುಷ್ಟಶಕ್ತಿಗಳಿಂದ ರಕ್ಷಣೆ ಅನ್ನೋದು ಸಿಗುತ್ತೆ. ದೈವ ಬಲ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರುತ್ತೆ. ಅತ್ಯಂತ ಶುಭ ನಿಮಗೆ ಪ್ರಾಪ್ತಿಯಾಗುತ್ತೆ. ಈ ಕೃಷಿಕರಿಗೆ ಕೆಲವೊಂದು ಸವಾಲುಗಳ ಮಧ್ಯೆ ಸ್ವಲ್ಪ ಸರಿಯಾದ ರೀತಿಯಾಗಿರತಕ್ಕಂತಹ ಬೆಳೆಯನ್ನು ಹಾಕಿರುವಂತಹವ್ರಿಗೆ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ಚಿತ್ರೋದ್ಯಮ, ಕಲಾವಿದರು, ಯೂಟ್ಯೂಬ್, ಟಿ ವಿ ಮಾಡುವಂತಹವರಿಗೆ ಖಂಡಿತವಾಗಲೂ ಕೂಡ ಸರಿಯಾದ ಅವಕಾಶ ಸಿಗ್ತಾ ಇರಲ್ಲ. ಒಂದು ಬೇಸರ ಅನ್ನೋದು ಇರುತ್ತೆ. ಈ ಮಾಸದಲ್ಲಿ ಸ್ವಲ್ಪ ಧೈರ್ಯದಿಂದ ನೀವೇ ಮುನ್ನುಗ್ಗಿದ್ರೆ ಖಂಡಿತ ಲಾಭ ಅನ್ನೋದು ಆಗುತ್ತೆ. ಅಂದರೆ ರಾಜಕಾರಣಿಗಳು, ಸಂಘ ಸಂಸ್ಥೆಯನ್ನು ಯಾರು ನಡೆಸ್ತಾ ಇರ್ತೀರಾ, ಉತ್ತಮ ಅವಕಾಶಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಅದನ್ನು ಸರಿಯಾಗಿ ಸದುಪಯೋಗ ಅನ್ನೋದು ನೀವು ಪಡಿಸಿಕೊಳ್ಬೇಕಾಗುತ್ತೆ. ಆರೋಗ್ಯದ ಬಗ್ಗೆ ನೋಡ್ತಾ ಇದ್ದರೆ ನಿಮ್ಮ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಏರಿಳಿತ ಮತ್ತು ಈ ರಕ್ತದ ಒತ್ತಡ ಸಮಸ್ಯೆಗಳು ಕಂಡುಬರುವ ಸಾಧ್ಯತೆ ಇದೆ. ಹಾಗೂ ನೀವು ಹೆಚ್ಚಾಗಿ ವ್ಯಾಯಾಮ, ವಾಕಿಂಗ್ ಮಾಡಬೇಕು, ಯೋಗ ಮಾಡಬೇಕು, ಧ್ಯಾನಗಳನ್ನು ಮಾಡಿ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ನೀವು ಕೊಡಬೇಕಾಗುತ್ತೆ. ನೀರನ್ನು ಹೆಚ್ಚಾಗಿ ಕುಡೀರಿ ಈ ರಾಶಿಯವರು. ಇದರಿಂದ ಈ ರಾಶಿಯವರು ಅಂತ ಇಲ್ಲ, ಎಲ್ಲರೂ ಆದಷ್ಟು ನೀರನ್ನು ಹೆಚ್ಚಾಗಿ ಕುಡಿದ್ರೆ ಆರೋಗ್ಯ ತುಂಬಾ ಸುಧಾರಿಸುತ್ತೆ, ಒಳ್ಳೆಯದಾಗುತ್ತೆ. ಮತ್ತು ಕುಂಭ ರಾಶಿಯವರು ಅದರಿಂದ ತುಂಬಾ ಲಾಭದಾಯಕವಾಗುತ್ತೆ. ಇನ್ನು ಸಹೋದರ ಸಹೋದರರಿಂದ ಸ್ವಲ್ಪ ಒಂದಷ್ಟು ಲಾಭಗಳು ಆಗುತ್ತೆ. ವಿರೋಧಿಗಳನ್ನು ಜಾಣತನದಿಂದ ಜಯಿಸುವಂತಹ ಒಂದು ಶಕ್ತಿ ಅನ್ನೋದು ನಿಮ್ಮಲ್ಲಿ ಇದೆ. ಈ ತಿಂಗಳಲ್ಲಿ ಹಣದ ಖರ್ಚು ಹೆಚ್ಚಾಗುವ ಸಾಧ್ಯತೆ ನಿಯಂತ್ರಿಸಿ, ಅನ್ಲಿಮಿಟೆಡ್ ಖರ್ಚು ಆದ ನೀವು ಮಾಡಬೇಕು. ಮತ್ತು ಈ ಬೇಸರ ಅನ್ನೋದು ಬರಬಹುದು. ಪತಿ ಪತ್ನಿಯರ ನಡುವೆ ಒಂದಷ್ಟು ಕಲಹಗಳು ಈ ಮಾಸದಲ್ಲಿ ಬರಬಹುದು. ಭಿನ್ನಾಭಿಪ್ರಾಯಗಳು ಕೂಡ ನಿಮಗೆ ಮೂಡಬಹುದು. ಈ ಪ್ರೇಮಿಗಳಲ್ಲಿ ವಿರಹ ಕಂಡುಬರುವ ಸಾಧ್ಯತೆ ಇದೆ. ತಾಳ್ಮೆಯಿಂದ ಇರಬೇಕು. ಹಿರಿಯರಲ್ಲಿ ಮಂಡಿ ನೋವು ಅಥವಾ ಒಂದಷ್ಟು ಎಲುಬಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುತ್ತೆ. ಈ ರಕ್ತದ ಒತ್ತಡದ ಸಮಸ್ಯೆಗಳು ಕೂಡ ಬರುತ್ತೆ. ಮಕ್ಕಳ ವಿಷಯದಲ್ಲಿ ಶುಭ ಸುದ್ದಿ ಕೇಳುವಂತಹ ಸಾಧ್ಯತೆ, ಅಂದರೆ ಶೀಘ್ರದಲ್ಲಿ ಏನೋ ಒಂದು ಸಾಧನೆ ಮಾಡಿರ್ತಾರೆ, ಅವರ ಮನಸ್ಸಿಗೆ ಖುಷಿಯಾಗಬಹುದು. ನಿರುದ್ಯೋಗಿಗಳಲ್ಲಿ ಕೆಲಸ ಹುಡುಕುವಲ್ಲಿ ಈ ಒತ್ತಡ ಅನ್ನೋದು ಇರುತ್ತೆ. ಈ ಕೆಲಸ ಹುಡುಕುವಂಥದ್ದು ಸ್ವಲ್ಪ ಮುಂದುವರಿಯುವಂತಹ ಲಕ್ಷಣಗಳು ಕೂಡ ಇದೆ. ವ್ಯಾಪಾರಿಗಳಿಗೆ ವ್ಯಾಪಾರ ಹೇಗಿರುತ್ತೆ ಅನ್ನೋ ಚಿಂತೆ ಇರುತ್ತೆ. ಅಂದರೆ ಚಿಂತೆ ಮಿತಿ ಮೀರಿದಲ್ಲಿ ನಿಮ್ಮ ಕೆಲಸವೇ ಕೈಗಟ್ಟು ಹೋಗುತ್ತೆ. ಆರೋಗ್ಯಕ್ಕಾಗಿ ಹಣ ವ್ಯಯ ಮಾಡುವಂತಹ ಸಾಧ್ಯತೆ ಇದೆ. ಭೂಮಿ, ವ್ಯಾಜ್ಯ ಮತ್ತು ಆಸ್ತಿ ವಿಚಾರದಲ್ಲಿ ಈ ಸ್ವಲ್ಪ ಕಲಹ ಅನ್ನೋದು, ಗೊಂದಲಗಳು ಅನ್ನೋದು ಬರುತ್ತೆ. ಕುಟುಂಬದಲ್ಲಿ ಸಮಾಧಾನ.
ಸಮಾಧಾನಕರವಾಗಿರತಕ್ಕಂತಹ ವಾತಾವರಣ ಇರಬೇಕಾಗುತ್ತೆ. ಮುಂಗೋಪದಲ್ಲಿ ಖಂಡಿತವಾಗ್ಲೂ ಕೆಲಸ ಕಾರ್ಯಗಳು ಯಾವುದೂ ಕೂಡ ಸಾಧನೆ ಅನ್ನೋದು ಆಗೋದಿಲ್ಲ. ಇವೆಲ್ಲವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡಾಗ ನಿಮಗೆ ಚೆನ್ನಾಗಿ ಆಗುತ್ತೆ. ಈ ತಿಂಗಳಲ್ಲಿ ಸವಾಲುಗಳು ಸಾಕಷ್ಟಿದ್ದರೂ ಎಚ್ಚರಿಕೆಯಿಂದ ಪಾಲಿಸಿದರೆ ಸಮಸ್ಯೆಗಳಿಗೆ ಒಂದು ಪರಿಹಾರ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಈ ರಾಶಿಯವರು ಜೀವನದಲ್ಲಿ ಏನು ಅಂದ್ಕೊಂಡಿರ್ತಾರೋ ಅದನ್ನು ಇವರು ಪಡ್ಕೊಂಡೇ ಪಡ್ಕೋತಾರೆ. ಇವರಿಗೆ ಬರುವಂತಹ ವಿಚಾರಗಳಿಂದ ಬದಲಾವಣೆ ಅನ್ನೋದು ಜಾಸ್ತಿನೇ ಇರುತ್ತೆ. ಇವರ ತಲೆಯಲ್ಲಿ ಯಾವುದಾದರೂ ಒಂದು ವಿಚಾರ ಬಂದು ಬಿಟ್ಟರೆ ನಾನು ಕರೆಕ್ಟ್ ಅಲ್ವಾ ಅಥವಾ ಮಾಡಬೇಕಾ ಬೇಡವಾ ಅನ್ನೋ ಥರ ಬದಲಾವಣೆಯನ್ನು ಇವರ ಜೀವನದಲ್ಲಿ ಮಾಡಿಕೊಳ್ಳುವುದು ಇವರ ಉದ್ದೇಶ ಅನ್ನೋದು ಆಗಿರುತ್ತೆ. ಈ ರಾಶಿಯವರು ಜಾಸ್ತಿ ಕೊರಗುವ ಮನೋಭಾವ ಇವರದ್ದು. ಏನಾದರೂ ಇವರು ಒಂದು ತಪ್ಪು ಮಾಡಿಬಿಟ್ರೆ ಅದನ್ನು ಮನಸ್ಸಿನಲ್ಲೇ ಇಟ್ಟುಕೊಂಡು ಕೊರಗುವಂತಹ ಒಂದು ಸ್ವಭಾವ ಈ ರಾಶಿಯವರದ್ದು ಆಗಿದೆ. ಸಹಾಯವನ್ನು ಜಾಸ್ತಿ ಮಾಡ್ತಾರೆ, ಹಾಗಾಗಿ ಇವರಿಗೆ ಉದ್ಧಾರ ಅನ್ನೋದು ಆಗುತ್ತೆ.
ಈ ಕುಂಭ ರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಏನೆಲ್ಲ ಒಂದು ಈ ಫಲ ಸಿಗ್ತಾ ಇದೆ ಅಂತ ಅಂದರೆ ನೋಡಿ, ಈ ವರ್ಷ ನಿಮ್ಮ ಆರೋಗ್ಯ ಉತ್ತಮವಾಗಿರತಕ್ಕಂಥದ್ದು. ಆರೋಗ್ಯದ ಬಗ್ಗೆ ಏನು ದೊಡ್ಡ ಸಮಸ್ಯೆ ಇಲ್ಲ. ಆದರೆ ಕೆಲಸದ ಒತ್ತಡ, ಮಾನಸಿಕ ಒತ್ತಡ ಅಥವಾ ಈ ಹೆಚ್ಚಿನ ಒಂದು ಜವಾಬ್ದಾರಿಗಳ ಕಾರಣದಿಂದಾಗಿ ಎಲ್ಲೋ ಒಂದು ಕಡೆ ದಣಿದು ಈ ಸುಸ್ತಿನ ಥರ ಅಥವಾ ಜಾಸ್ತಿ ಕಸಿವಿಸಿ ಇರತಕ್ಕಂತಹ ಒಂದು ಜೀವನ. ಇದರಿಂದ ಏನಾಗುತ್ತೆ, ಸ್ವಲ್ಪ ಒತ್ತಡ ಅನ್ನೋದು ಜಾಸ್ತಿ ಅನಿಸುತ್ತೆ ಅಥವಾ ಈ ಆಯಾಸ ಅನ್ನೋದು ಅನಿಸುತ್ತೆ. ಹಾಗಾಗಿ ನೀವು ಆದಷ್ಟು ನೀವು ಟೈಮ್ ಇದ್ದಾಗೆಲ್ಲ, ಟೈಮ್ ಇದ್ದಾಗ ಅಂತ ಅಲ್ಲ, ಟೈಮ್ ಮಾಡಿಕೊಂಡು ನೀವು ಈ ಧ್ಯಾನ ಅನ್ನೋದು ಮಾಡಬೇಕಾಗುತ್ತೆ, ವ್ಯಾಯಾಮ ಅನ್ನೋದು ನೀವು ಮಾಡಬೇಕು. ಈ ದಿನಚರಿಯಲ್ಲಿ ಇದನ್ನು ನೀವು ಸೇರಿಸ್ಕೋಬೇಕಾಗುತ್ತೆ. ಯಾವುದೇ ಒಂದು ಆರೋಗ್ಯದ ಸಮಸ್ಯೆ, ಚಿಕ್ಕ ಪುಟ್ಟ ಸಮಸ್ಯೆ ಇತ್ತು ಅಂತ ಅಂದರೆ ನೀವು ತಕ್ಷಣವೇ ನೀವು ನಿಮಗೆ ಆಸ್ಪತ್ರೆಗೆ ತೋರಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಖಂಡಿತವಾಗ್ಲೂ ಆರೋಗ್ಯದಲ್ಲಿಯೂ ಕೂಡ ಒಂದು ಒಳ್ಳೆಯ ಶುಭ ಫಲಗಳೇ ನಿಮಗೆ ಬದಲಾವಣೆ ಅನ್ನೋದು, ಬೆಳವಣಿಗೆ ಅನ್ನೋದು ಆಗುವಂತಹ ಸಾಧ್ಯತೆಗಳು ಇದೆ. ಆರೋಗ್ಯವೇ ಭಾಗ್ಯ ಅಲ್ವಾ? ಆರೋಗ್ಯದ ಕಡೆ ಹೆಚ್ಚು ಗಮನ ಅನ್ನೋದು ಇರಬೇಕು. ಹಾಗಾಗಿ ನಿಮಗೆ ಅದೃಷ್ಟದ ತಿಂಗಳುಗಳು ಇವು, ಉತ್ತಮವಾಗಿರತಕ್ಕಂತಹ ಫಲ ಕೊಡುವ ತಿಂಗಳುಗಳು ಯಾವುದು ಅಂತಂದರೆ ನಿಮ್ಗೆ ಗೊತ್ತೇ ಆಗಿದೆ. ಹಾಗಾಗಿ ಸ್ವಲ್ಪ ಈ ಅಕ್ಟೋಬರು ನವೆಂಬರಲ್ಲಿ ಸ್ವಲ್ಪ ಅಡೆತಡೆಗಳು ಅನ್ನೋದು ಇದ್ದೇ ಇರುತ್ತೆ. ಆದಷ್ಟು ನೀವು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ಈ ಎಳ್ಳು ಬತ್ತಿಗಳನ್ನು ಹಚ್ಚೋದ್ರಿಂದ ಮತ್ತು ಈ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಈ ಕೇಸರಿಯ ತಿಲಕವನ್ನು ನೀವು ಹಣೆಗೆ ಹಚ್ಚಿಕೊಳ್ಳುವುದರಿಂದ ಎಲ್ಲ ಕಷ್ಟಗಳಿಂದ ನೀವು ದೂರ ಇರಬಹುದು ಮತ್ತು ಕಷ್ಟಗಳು ನಿಮ್ಮ ಹತ್ರನೂ ಕೂಡ ಸುಳಿಯೋದೇ ಇಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.